ಸರ್, ನಾನು ಬಂದ್ಬಿಟ್ಟು ಮಳವಳ್ಳಿ, ನಮ್ಮ ತಾಲೂಕು ಬಂದ್ಬಿಟ್ಟು ಮಳವಳ್ಳಿ, ದೇವಿಪುರ ಗ್ರಾಮ ಅಂತ, ತಳಗೋದಿ, ನಿಯರ್ ತಳಗೋದಿ, ಅದೇ ನಮಗೆ ಹೈಲೈಟು. ಸೊ ಪ್ರತಾಪ್ ಅವರು, ನಾವು ನಾನು ನಾನು ತುಂಬ ಈಗ ನಿಮ್ಗೆ ರೀಸೆಂಟಾಗಿ ನೋಡಿರ್ತೀರ ಅನ್ಸುತ್ತೆ, ಈ ಎಮ್ ಎಲ್ ಎ ಎಲೆಕ್ಷನ್ ಕಳೆದ ಮೇಲೆ ಪ್ರತಾಪು ಮತ್ತು ನಾನು ಫಸ್ಟ್ ಟೈಮ್ ಬಂದ್ಬಿಟ್ಟು ಇದರಲ್ಲೇ ಅದರಲ್ಲಿ ನಮ್ಮ ತಳಗೋದಿಲೇನೆ ಡ್ರೋನ್ ಡ್ರೋನ್ ಫ್ಲೈ ಮಾಡಿದ್ದು. ಸೊ ನಾವು ಬ್ಯಾಂಗ್ಳೂರಲ್ಲಿ ಆಫೀಸ್ ಇದೆ, ಆರ್ ಆರ್ ನಗರದಲ್ಲಿ ಆಫೀಸ್ ಇದೆ ಪ್ರತಾಪ್ ಅವ್ರದ್ದು. ಆ ಆಫೀಸಿಂದ ನಾವು ಏನು ಬೇಕು ಅದರಲ್ಲಿ ಮೆಟೀರಿಯಲ್ಸ್ ಏನು ಬೇಕು ತೊಗೊಂಡೋಗಿ ಅಲ್ಲಿ ನಾವು ಫ್ಲೈ ಮಾಡಿ ಸಕ್ಸಸ್ಫುಲ್ಲಾಗಿ ಫ್ಲೈ ಮಾಡಿದ್ವಿ. Then sugar factory, K M Doddi sugar sugar factory ಅವ್ರು ಇರ್ಬೋದು, ಅವರು ಬಂದರು. ಆಮೇಲೆ ತುಂಬ ಅಲ್ಲಿ ಲೋಕಲ್ ಕೂಡ ಫ್ಲೈ ಮಾಡಿದ್ದೀವಿ. ಬೇಕಾದ್ರೆ ನೀವು ಬೇಕಾದ್ರೆ ಅವ್ರ ಹತ್ರನೂ ಮಾತಾಡ್ಬೋದು. ನಥಿಂಗ್, ಎಲ್ಲ ಕರೆಕ್ಟಾಗೆ ನಡೀತಿತ್ತು.
ಸರ್, ಈಗ ಒಂದು ಆರೋಪ ಬರ್ತಿರ್ತಕ್ಕಂಥದ್ದು Drone Prathap ಅವರು ಅರವತ್ತು ಲಕ್ಷ ವಂಚನೆ ಮಾಡಿದ್ದಾರೆ ಅಂತ, ಆ ಇದಕ್ಕೆ ಏನ್ ಹೇಳ್ತೀರಾ
ಹ್ಞೂ ಹ್ಞೂ ಸರ್, ಇದು ವಂಚನೆ ಅಂತಲ್ಲ ಸರ್. ಇವಾಗ ಒಂದು ಫೈನಾನ್ಷಿಯಲ್ ಪ್ರಾಬ್ಲಮ್ ಇದೆ ಯಾರಿಗಾರ ಒಂದು ವ್ಯಕ್ತಿಗೆ ಅಂದರೆ, ಕಾಮನ್ ಆಗಿ ಫೈನಾನ್ಷಿಯಲ್ ಪ್ರಾಬ್ಲಮ್ ಇದೆ ಅಂದರೆ ಅದು ವಂಚನೆ ಅಂತಲ್ಲ. ಈವನ್ ಅದು ಸಾರ್ವಜನಿಕರಿಗೆ ಎಲ್ರಿಗೂ ಕಾಮನ್ ಅದು. ಈಗ ಯಾರ್ಯಾರು ಕೊಡಬೇಕು ಅಂತ ಹೇಳ್ತಿದ್ದಾರೆ ಅವ್ರು ಕೊಡಬೇಕು ಅಂತ ಹೇಳ್ತಿದ್ದಾರೆ ಅಷ್ಟೇ ಹೊರತು ವಂಚನೆ ಅಂತ ಅದ್ರಲ್ಲಿ ಎಲ್ಲೂ ಬರಲ್ಲ ಸರ್. ಅವರು ಯಾವ ವಂಚನೆನೂ ಮಾಡಿಲ್ಲ. ಇವಾಗ ನಾನು ಯಾರ ಹತ್ರನೂ ಏನೋ ನನ್ನ ಕಂಪ್ನಿ ನಾನೇ ಬಿಲ್ಡ್ ಮಾಡ್ತೀನಿ, ಕ್ಯಾಶುವಲ್ ಆಗಿ ಮಾತಾಡ್ತೀನಿ ನೋಡಿ. ಈಗ ನಂದೊಂದೇನೋ ಕಂಪ್ನಿ ನಾನು ಸ್ಟಾರ್ಟಪ್ ಮಾಡ್ತೀನಿ, ಬಿಲ್ಡ್ ಮಾಡ್ತೀನಿ, ಯಾರ ಹತ್ರನೂ ಸಾಲ ತಗೊಳ್ತೀನಿ. ಸೊ ಸಾಲ ತಗೊಂಡಾಗ ನಾನು ರಿಟರ್ನ್ ಬ್ಯಾಕ್ ಮಾಡ್ಬೋ ಮಾಡಬೇಕು. ಅದನ್ನ ನಾನು ಮಾಡೋಕ್ಕೆ ಆಗಿಲ್ಲ ಅಂದಾಗ ಅದಕ್ಕೆ ನಾನಾ ಥರ ಇದೆ ಅಲ್ಲ, ಲಾ ಇದೆ, ನಾವು ಇದಕ್ಕೆ ಹೋಗ್ಬೋದು, ಏನು ಕೋರ್ಟ್ ಇದೆ, ಎಲ್ಲಿ ಬೇಕಾದ್ರೂ ನಾವು ಲಾಯರ್ ಇಟ್ಕೊಂಡು ಏನು ಬೇಕು ನಾವು ಲೀಗಲ್ ಪ್ರೊಸೀಜರ್ ಏನಿದೆ ಮಾಡ್ಬೋದು. ಸೊ ನಾವು ಅದಕ್ಕೆ ವಂಚನೆ ಅಂತ ನಾವೇನು ಹೇಳೋಕ್ಕಾಗಲ್ಲ. ಬಟ್ ಅವ್ರಿಗೆ ಏನು ಕೊಡಬೇಕು ಅದನ್ನು ಅವ್ರು ಹೇಳಿದ್ರೆ ಆ ಪ್ರಪೋಸಲ್ನ ನಾನು ಅದು ಯಾವುದು ಏನು ಎತ್ತ ಅಂತ ನನಗೆ ಗೊತ್ತಿಲ್ಲ. ಬೇಕಾದ್ರೆ ಅವ್ರು ಕೇಳಿ, ಅವರು ಯಾರು ಅವರು ಹಿಂಗೆ ಹಿಂಗೆ ನನಗೆ ಕೊಡಬೇಕು ಅಂತ ಯಾರು ಹೇಳಿದ್ಮೇಲೆ ಬೇಕಾದ್ರೆ ನಾನು ರಿಟರ್ನ್ ಅದಕ್ಕೆ ನನಗೇನು ಗೊತ್ತಿದೆ ಅದಕ್ಕೆ ನಾನು ಕನ್ ಕನ್ಫರ್ಮ್ ಆಗಿ ನಾನು ಅದಕ್ಕೆ ಉತ್ತರ ಹೇಳ್ತೀನಿ ಸರ್.
ಅದೇ ಸಾರಂಗ್ ಅವರು ಬೆಳಿಗ್ಗೆ ಒಂದೇನೋ ವಿಡಿಯೋ ಹಾಕಿ ಮಾಧ್ಯಮದವ್ರ ಜೊತೆ ಎಲ್ಲ ಮಾತಾಡಿದ್ರಂತೆ, ಏನೋ ಅವರಿಗೆ ಒಂದು ಅಗ್ರಿಮೆಂಟ್ ಆಗಿತ್ತು ಅಂತ ಬಂದ್ಬಿಟ್ಟು, ಆ ಏನಾಗಿತ್ತು ಅಗ್ರಿಮೆಂಟ್, ಏನ್ ಡ್ರೋನ್ ಮಾಡ್ಕೊಂಡು ಕೊಡ್ತೀವಿ ಅಂತ ಅಗ್ರಿಮೆಂಟ್ ಆಗಿತ್ತು, ಇನ್ನೂ ಕೊಟ್ಟಿಲ್ಲ, ಬಿಗ್ ಬಾಸ್ ಹೋದ್ರು ದುಡ್ಡು ಕೂಡ ಕೊಟ್ಟಿದ್ವಿ, ವಂಚನೆ ಆಗಿದೆ ಅಂತ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರಂತೆ ಟಿವಿಯವ್ರಿಗೆ.
ಓಕೆ. ಹ್ಞೂ ಹಾಂ ಓಕೆ.
ಟಿವಿಯಲ್ಲೆಲ್ಲ ಪ್ರಸಾರ ಆಗ್ತಾ ಇದೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು sir?
ಹಾಂ Sir, first of all ಹೇಳಬೇಕು ಅಂದರೆ ಸಾರಂಗ್ ಅವ್ರದ್ದು ಬಂದ್ಬಿಟ್ಟು is from, ಅವರು ಮಹಾರಾಷ್ಟ್ರದವರು. ಕೃಷಿ ಉಡಾನ್ ಅಂತ ಅವ್ರದ್ದೊಂದು ಕಂಪನಿ ಇದೆ, ಸೇಮ್ ಅದು ಡ್ರೋನ್ ಬೇಸ್ಡ್ ಕಂಪನಿನೇ. ಇವರು ಡ್ರೋನಾರ್ಕ್ ಏರೋಸ್ಪೇಸ್ ಇವ್ರದ್ದು ಪ್ರತಾಪ್ ಅವ್ರದ್ದು ಇದೆಯಲ್ಲ, ಅದನ್ನು ಅವರು ಅವರು ಟೈಅಪ್ ಆಗಿದ್ದಾರೆ. ಸೊ ಇವರು ಮ್ಯಾನುಫ್ಯಾಕ್ಚರ್ ಮಾಡ್ಕೊಡ್ತೀನಿ, ಎಲ್ಲಿಂದ ಈ ಆರ್ ಆರ್ ನಗರ ಆಫೀಸಿಂದ ಮ್ಯಾನುಫ್ಯಾಕ್ಚರ್ ಮಾಡ್ಕೊಡ್ತೀನಿ ಮಹಾರಾಷ್ಟ್ರಕ್ಕೆ, ಅಲ್ಲಿಂದ ಕೃಷಿ ಉಡಾನ್ ಅಂತ ಅವ್ರ ಕಂಪ್ನಿ ಏನಿದೆ ಅಲ್ಲಿಗೆ ಕೊಡ್ತೀವಿ, ನೀವು ಅದನ್ನ ಯೂಸ್ ಮಾಡಿಕೊಂಡು ಅದನ್ನ ಸೇಲ್ಸ್ ಮಾಡಿ ಸೇಲ್ಸ್ ಮಾಡಿಕೊಂಡು ಎಕ್ಸ್ ಆ್ಯಂಡ್ ನೆಕ್ಸ್ಟ್ ಜ ಬಾಡಿಗೆಗೆ ಅಂತ ಬಿಟ್ಕೊಂಡು ನೀವೇನು ತಗೋಬೇಕು ತಗೊಳ್ಳಿ, ಅದರಿಂದ ಏನು ಇನ್ಕಮ್ ಬರುತ್ತೆ ತಗೊಳ್ಳಿ ಅಂತ ಅವ್ರು ಹೇಳಿದ್ರು. ನಾನಿದ್ದಾಗ ನನ್ನ ಜೊತೆಲಿದ್ದಾಗ ಅದನ್ನೇ ಹೇಳಿದ್ದು. ಬಟ್ ಸಾರಂಗ್ ಯಾಕೆ ಸಡನ್ ಆಗಿ ಈ ಥರ ಆರೋಪ ಮಾಡ್ತಿದ್ದಾರೆ ಗೊತ್ತಿಲ್ಲ. ಆ್ಯಂಡ್ ಈಗ ಪ್ರತಾಪ್ ಅವ್ರು ಬಂದು ಫೈನಲ್ಗೆ ಬಂದಿದ್ದಾರೆ ಬಿಗ್ ಬಾಸ್ ಆಲ್ರೆಡಿ.
ಸೊ ಈ ಟೈಮಲ್ಲಿ ಇದು ಅವಶ್ಯಕತೆ ಇಲ್ಲ ಅಂತ ನಾನು ಅನ್ಕೊಳ್ತೀನಿ.
ಸರ್, ಇದು ಅವಶ್ಯಕತೆ ಇಲ್ಲ ಅಂತ ಒಂದ್ ಕಡೆ ಆದ್ರೆ, ಮಹಾದೇವ್ ಅವ್ರು ಬೆಳಿಗ್ಗೆ ಹೇಳೋ ಸ್ಟೇಟ್ಮೆಂಟ್ ಪ್ರಕಾರ ಆ ಸಾರಂಗು ನಾವು ಪ್ರತಾಪ್ ಅವರೆಲ್ಲ ಚೆನ್ನಾಗೇ ಇದ್ವಿ.
ಹಾ ಹಾ ಹೌದು,
ಆ ಮೋಸ್ಟ್ಲಿ ಯಾರೋ ಒಂದು ಏನು ಈ ಕಂಟೆಸ್ಟೆಂಟ್ ಕಡೆಯವರೇ ಯಾರೋ ಹೋಗ್ಬಿಟ್ಟು ಹೇಳಿದ್ದಾರೆ, ಬಿಗ್ ಬಾಸ್ ಬೇರೆ ಕಂಟೆಸ್ಟೆಂಟ್ ಕಡೆಯವರು ಸಾರಂಗಿಗೆ ಸಪೋರ್ಟ್ ಮಾಡ್ಬಿಟ್ಟು ಅವ್ರ ಕಡೆಯಿಂದ ಈ ಸ್ಟೇಟ್ಮೆಂಟ್ ಕೊಡಿಸ್ತಾ ಇದ್ದಾರೆ ಅನ್ನೋ ಒಂದು ಆರೋಪ ಮಾಡಿದ್ದಾರೆ.
ಒತ್ತಡ. ಹ್ಮ್
ಅದಕ್ಕೆ ನಿಮ್ಮ ಅನಿಸಿಕೆ ಏನು?
ಸರ್, ಖಂಡಿತ ಇರ್ಬೋದು ಅನ್ಕೊಳ್ತೀನಿ. ಆ್ಯಂಡ್ ಇವಾಗಷ್ಟೇ ಈಗಷ್ಟೇ ಕೂಡ ನಾನು ಆಮೇಲೆ ಇದೇ ವಿಚಾರವಾಗಿ ಸಾರಂಗ್ ಹತ್ರ ಹಾಫ್ ಅನ್ ಅವರ್ ಕುತ್ಕೊಂಡು ನಾನು ಮಾತಾಡಿ ಡಿಸ್ಕಸ್ ಡಿಸ್ಕಸ್ ಮಾಡಿದೆ. ಆ್ಯಂಡ್ ಅವರು ಬ್ಯಾಂಗ್ಳೂರಿಗೆ ಬರ್ತೀನಿ, ಮಹಾರಾಷ್ಟ್ರದಿಂದ ಬ್ಯಾಂಗ್ಳೂರಿಗೆ ಬರ್ತೀನಿ ಅಂತ ಹೇಳಿದ್ದಾರೆ, ಒಂಬತ್ತು ಗಂಟೆಗೆ ಬರ್ತೀನಿ ಅಂತ ಹೇಳಿದ್ದಾರೆ. ಕಾಲು ಕೂಡ ಮಾಡಿದ್ದೀನಿ. ಸೊ ನಾನು ಯಾಕೆಂದ್ರೆ ನಾವೆಲ್ಲ ಚೆನ್ನಾಗಿದ್ದು ಇವಾಗ ಸಡನ್ ಆಗಿ ಈ ಥರ ಅವ್ರು ಏನಕ್ಕೆ ಸ್ಟೇಟ್ಮೆಂಟ್ ಕೊಡ್ತಿದ್ದಾರೆ ಅಂತ ಗೊತ್ತಿಲ್ಲ. ಹಿನ್ನೆಲೆಯಲ್ಲಿ ಯಾರಾದರೂ ಆ ಥರ ಮಾಡ್ತಾನೂ ಇರ್ಬೋದು. ಸೊ ಕ ಬರಲಿ ಅವರು, ಬಂದ ಮೇಲೆ ನಾನು ಒಂಬತ್ತು ಗಂಟೆಗೆ ಅವ್ರ ಹತ್ರ ಕೂತಿ ಮಾತಾಡಿ, ಮಾಧವ್ ಅವ್ರಿಗೂ ಹೇಳಿ ಅವ್ರಿಗೂ ಕುಂತ್ ಕುಂತ್ಕೊಂಡು ಮಾತಾಡಿ, ನಾವು ಫಸ್ಟು ಏನದು ಪ್ರಾಬ್ಲಮ್ ಏನಂತ ಅವ್ರ ಹತ್ರ ಕೇಳ್ಕೊಂಡು ಆಮೇಲೆ ನಾನು ಬೇಕಾದ್ರೆ ಅದ್ರ ಬಗ್ಗೆ ಕಂಪ್ಲೀಟಾಗಿ ಇನ್ಫಾರ್ಮೇಷನ್ ಹೇಳ್ತೀನಿ ಸರ್.
ನಿಮಗೆ ಯಾರೋ ಯಾರ ಮೇಲೆ ಡೌಟ್ ಇದೆಯಾ ಸರ್, ಇಂಥ ಕಂಟೆಸ್ಟೆಂಟ್ ಇಂಥವ್ರು ಮಾಡಿಸಿರಬಹುದು ಅಂತ ಏನಾದ್ರು ನಿಮ್ಗೆ ಪರ್ಟಿಕ್ಯುಲರ್ ಆಗಿ ನೇಮ್ ತಗೊಳೋದಾದ್ರೆ ಏನಾದ್ರು ನಿಮಗೆ ಇದೆಯಾ?
ಸರ್, ಕಂಟೆಸ್ಟೆಂಟ್ ಅಂದರೆ ಯಾರು ನನಗೆ I don't have idea idea ಇಲ್ಲ. ಆಮೇಲೆ ಏನಕ್ಕೆ ಅಂದರೆ ಈ ಇನ್ ಇಂಥ ಕೀಳ್ಮಟ್ಟದ ಇದೊಂಥರ ರಾಜಕಾರಣ ಮಾಡ್ದಂಗೆ ಅನ್ಸುತ್ತೆ. ಇದು ಕೀಳ್ಮಟ್ಟಕ್ಕೆ ಹೋಗ್ತಾರೆ ಅಂತ ಯಾವ ಕಂಟೆಸ್ಟೆಂಟ್ ಮೇಲೂ ಅನ್ಕೊಂಡಿಲ್ಲ. ಆ್ಯಂಡ್ ಹೋಪ್ಫುಲ್ ಅದು ನನ್ಗೆ ಗೊತ್ತ, ಇವತ್ತು ಏನು ಸಾರಂಗ್ ಹತ್ರ ಮಾತಾಡಿದ್ಮೇಲೆ ಅವೆಲ್ಲ ನಮಗೆ ಗೊತ್ತಾಗುತ್ತೆ. ನಾನು ಹೋಪ್ಫುಲಿ ಅನ್ಕೊಂಡಿದ್ದೀನಿ, ಇಲ್ಲ ಆ ಥರ ಯಾರು ಮಾಡಿಲ್ಲ ಅಂತ. ಆ್ಯಂಡ್ ಇಲ್ಲಿ ಯಾವ ಪೊಲಿಟಿಕ್ಸು ಮಾಡಿಲ್ಲ ಅಂತ ಅನ್ಕೊಳ್ತೀನಿ ಸರ್. ಅದು ಅದು ನಿಜ ಆಗಲಿ ಅಂತ ಖುಷಿ ಸರ್.
ಸಾರಂಗ್ ಅವರು ಬೆಂಗಳೂರಿಗೆ ಯಾವಾಗ ಬರ್ತಾ ಇದ್ದಾರೆ ನಿಮ್ಮ ಪ್ರಕಾರ?
ಇವತ್ತು ಒಂಬತ್ತು ಗಂಟೆಗೆ ಬರ್ತೀನಿ ಅಂತ ಹೇಳಿದ್ದಾರೆ, ಅವ್ರು ಕಾಲ್ ಮಾಡ್ತೀನಿ ಬಂದಮೇಲೆ ಅಂತ. ಮೋಸ್ಟ್ಲಿ ಇವತ್ತು ಒಂಬತ್ತು ಗಂಟೆಗೆ ಬರ್ಬೋದು ಸರ್.
ಸರ್, ಅದೇ ವೈಯಕ್ತಿಕವಾಗಿ ಸಾರಂಗ್ ಅವರು ನಿಮ್ಗೆ ಹೇಗೆ ಪರಿಚಯ, ಹೇಗೆ ಇದೆ ಇದಾಯ್ತು?
ಸಾರಂಗ್ ಅವ್ರು ಬಂದ್ಬಿಟ್ಟು ನನಗೆ ಪ್ರತಾಪ್ ಅವ್ರ ಕಡೆಯಿಂದನೇ ಪರಿಚಯ. ಆ್ಯಂಡ್ ಅವರು ನಮ್ಮ ಮಳವಳ್ಳಿಗೆ ಬಂದಿದ್ರು, ಸುಮಾರು ಒಂದು ತ್ರೀ ಫೋರ್ ಡೇಸ್ ಸ್ಟೇ ಕೂಡ ಆಗಿದ್ರು. ಆಮೇಲೆ ಮಧ್ಯ ಬಂದು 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 ಹೋಗ್ತಿದ್ರು. ಆ್ಯಂಡ್ ಫಸ್ಟ್ ಟೈಮ್ ನಮ್ಮ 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 ಮನೇಲೇ ಅವರು ಇದನ್ನ ಡ್ರೋನ್ ಸೆಟಪ್ ಮಾಡಿ ತೊಗೊಂಬಂದು ಅಸೆಂಬಲ್ ಮಾಡಿಕೊಂಡು ಅಲ್ಲೆಲ್ಲ ಬ್ಯಾಂಗ್ಳೂರಿಂದ ಎಲ್ಲ ಐಟಮ್ ತೊಗೊಂಬಂದು ಅಲ್ಲಿ ಪಾರ್ಟ್ಸ್ ಎಲ್ಲ ಕಾರಿಂದ ಅಸೆಂಬ ಕಾರಿಂದ ಇಳಿಸಿ ಅಸೆಂಬಲ್ ಮಾಡಿ ಫ್ಲೈ ಮಾಡಿದ್ದು ಅಲ್ಲೇನೆ. ಫ್ಲೈ ಮಾಡೋಕ್ಕೆ ಟ್ರೈ ಮಾಡಿ ಅದು ಸ್ವಲ್ಪ ಏನೋ ಪ್ರಾಬ್ಲಮ್ ಆಯಿತು. ನೆಕ್ಸ್ಟ್ ಅದನ್ನು ನೆಕ್ಸ್ಟ್ ದಿವಸ ತೊಗೊಂಬಂದು ತಿರ್ಗಾ ಫ್ಲೈ ಮಾಡಿದ್ರು. ಸೊ ಅವರಿಂದನೇ ನನಗೆ ಪರಿಚಯ. ಬಟ್ ಅವ್ರು ನನಗೆ ಕ್ಯಾಶುವಲ್ ಆಗಿ ಈಗ ನಾವು ಮಾತಾಡ್ತಾ, ಆಮೇಲೆ ನಮಗೆ ಲೊಕ್ಯಾಲಿಟಿ ಅಲ್ಲಿ ಏನಾದ್ರು ಏನು ಬೇಕು, ಬಿಸ್ನೆಸ್ ಹೇಗೆ ನಡೀತಿದೆ ಅಂತ ಅಂದ್ಬಿಟ್ಟು ಅವ್ರು ನನ್ನ ಹತ್ರ ತಗೊಳ್ಳೋರು ಇನ್ಫಾರ್ಮೇಷನ್ನ, ಅಲ್ಲಿ ಮಹಾರಾಷ್ಟ್ರದಲ್ಲಿ ಹೇಗೆ ನಡೀತಿದೆ ಬಿಸ್ನೆಸ್ಸು ನಿಮ್ಮ ಹತ್ರ ಅಂತ ಅಂದ್ಬಿಟ್ಟು ಹಂಗೆ ಇನ್ಫಾರ್ಮೇಷನ್ ತಗೊಂಡು ನಾವು ಅದೇ ಥರ ನಾವು ಕ್ಯಾಶುವಲ್ ಆಗಿ ಮಾತಾಡ್ಕೊಂಡು ನಾವು ಫ್ರೆಂಡ್ಸ್ ಆದ್ವಿ. ಸುಮಾರು ಒಂದು ಆರು ತಿಂಗಳುಗಳ ಕಾಲ, ಆರು ಆರು ಏಳು ತಿಂಗಳುಗಳ ಕಾಲ ನಾವು ಫ್ರೆಂಡ್ಸ್ ಆಗಿ ಇದು ಮಾಡ್ತಿದ್ವಿ ಸರ್.
ಓಕೆ, ಅಂದರೆ ಈಗ ಸಾರಂಗ್ ಅವರು ಇನ್ವೆಸ್ಟ್ ಮಾಡಿದಾರಾ Drone Prathap ಅವ್ರ ಕಂಪ್ನಿ ಮೇಲೆ?
ಸರ್, ನಾನು ಅವರು ಒಂದು ಅರ್ಧ ಗಂಟೆ ಮಾತಾಡಿದ ಪ್ರಕಾರ ಅವರು ಸುಮಾರು ಒಂದು I think ಹದಿನೆಂಟು ಲಕ್ಷ ರೂಪಾಯಿ ಅಷ್ಟು ಇನ್ವೆಸ್ಟ್ ಮಾಡಿದ್ದೀನಿ ಅಂತ ಹೇಳಿದ್ದಾರೆ.
ಓಕೆ.
ಬಟ್ ನಾನು ಅವರು ಯಾಕೆ ಅವು ಒಂದು ಸೈಡಿಂದ ನಾನು ಕೇಳಿದ್ದೀನಿ, ಅವ್ರ ಕಡೆಯಿಂದ ಏನಿದೆ ಏನಿದೆ ಅವರು ಅವರು ನಾನು ಮಾತಾಡಿದ ಪ್ರಕಾರ ಅವರು ನಿಯರ್ಲಿ ಏಯ್ಟೀನ್ ಲ್ಯಾಕ್ಸ್ ಇನ್ವೆಸ್ಟ್ ಮಾಡಿದ್ದೀನಿ ಅಂತ ಹೇಳಿದ್ದಾರೆ. ಬಟ್ ಅದನ್ನ ಇನ್ವೆಸ್ಟ್ ಮಾಡಿರೋದನ್ನ ಇವ್ರು ಏನು ಇಲ್ಲಿ ಇವ್ರು ಏನು ಮಾತು ಕೊಟ್ಟಿರೋದು, ಇವ್ರು ನನಗೆ ಗೊತ್ತಿರೋ ಪ್ರಕಾರ ಇವ್ರು ಮಾತು ಕೊಟ್ಟಿರೋದೇನು, ಇಲ್ಲಿಂದ ಡ್ರೋನ್ ಮ್ಯಾನುಫ್ಯಾಕ್ಚರ್ ಮಾಡಿ ನಾನು ಕೊಡ್ತೀನಿ, ಸೊ ಅದಕ್ಕೆ ಹದಿನೆಂಟು ಲಕ್ಷ ರೂಪಾಯಿ ಅವ್ರು ಕೊಟ್ಟಿದ್ದಾರೆ. ಬಟ್ ಈಗ ಅವರು Bigg Boss ಮನೇಲಿ ಇದ್ದಾರೆ, ಈಗ ಸದ್ಯಕ್ಕೆ ಅವರು ಡ್ರೋನ್ ಮ್ಯಾನುಫ್ಯಾಕ್ಚರ್ ಮಾಡಿ ಕೊಡ್ಲಿಕ್ಕೆ ಆಗ್ತಿಲ್ಲ, ಗೊತ್ತಿದೆ ಪ್ರೆಸೆಂಟ್ ಪೊಸಿಷನ್ ಗೊತ್ತಿದೆ. ಈಗ ಯಾರ್ಯಾರು ಈಗ ಯಾರೋ ಮನೆ ಬಾಡಿಗೆ ಸಾರಿ ಇದನ್ನ ಆಫೀಸ್ ಬಾಡಿಗೆ ಕಟ್ಟಿಲ್ಲ, ಆಮೇಲೆ ಈ ತುಂಬಾ ಅಲಿಗೇಷನ್ಸ್ ಮಾಡ್ತಿದ್ದಾರೆ. ಅದ್ಯಾರೋ ಇವರು ಎಸ್ ಆರ್ ಕೆ ಸೆಕ್ಯೂರಿಟೀಸ್ ಅಂತ ಅಂದ್ಬಿಟ್ಟು ಅವ್ರು ಯಾರೋ ಸೆಕ್ಯೂರಿಟಿ ನಮ್ಮ ಸೆಕ್ಯೂರಿಟಿಗೆ ಸಂಬಳ ಕೊಟ್ಟಿಲ್ಲ ಅಂತ ಅಂದ್ಬಿಟ್ಟು ಹೇಳಿದ್ರು. ಅದ್ಯಾವುದೋ ಒಂದು ಚಾನೆಲ್ ನೋಡಿದೆ, ತುಂಬಾ ಈ ಥರ ಎಲ್ಲ ಹೇಳ್ತಿದ್ದಾರೆ. ಬಟ್ ಸ್ವಲ್ಪ ಅವರು ಸದ್ಯದ ಪರಿಸ್ಥಿತಿನ ಅರ್ಥ ಮಾಡ್ಕೊಳ್ಬೇಕು ಅಂತ ನಾನು ಹೇಳ್ತೀನಿ. ಯಾಕೆಂದ್ರೆ ಈಗ ಅವ್ರು ಬಂದ ಮೇಲೆ ಅದನ್ನೆಲ್ಲ ಕೊಡ್ತಾರೆ, ಕಾಮನ್ ಕೊಡ್ ಕೊಡ್ತಾರೆ, ಯಾಕೆ ಅವ್ರದ್ದು ಅವ್ರ ಮೇಲೆ ಡಿಪೆಂಡ್ ಇದೆ, ಅದನ್ನ ಕೊಡ್ತಾರೆ ಅವ್ರು ಖಂಡಿತ. ಬಟ್ ಸಡನ್ ಆಗಿ ನಾವು ಇದನ್ನೇ ನಾವು ಇದನ್ನ ಅನ್ಕೊಳ್ಳೋದು ತಪ್ಪಾಗಿದೆ. ಇನ್ನು ಡೈರೆಕ್ಟ್ ಆಗಿ ನಾವೀಗ ಅವ್ರ ಮೋಸಗಾರರು ಸರಿ ಇಲ್ಲ, ಒಂದು ವೈ ಒಂದು ವ್ಯಕ್ತಿನ ನಾವು ವೈಯಕ್ತಿಕವಾಗಿ ತೇಜೋ ತೇಜೋವಧೆ ಮಾಡೋದು ಖಂಡಿತ ಅದು ತಪ್ಪು. ಯಾಕೆ ನಾವು ಇದು ಬಂದ್ಬಿಟ್ಟು ಇದು ಬಂದ್ಬಿಟ್ಟು ಫೈನಾನ್ಷಿಯಲ್ ಮ್ಯಾಟರು, ಈಗ ಎಲ್ಲರಿಗೂ ಕಷ್ಟ ಇದೆ, ಸುಖ ಬರುತ್ತೆ, ಕಾಮನ್ ಅದು, ಫೈನಾನ್ಸ್ ಬರುತ್ತೆ ಹೋಗುತ್ತೆ. ಈಗ ನಾವು ಅದಕ್ಕೇನೆ ಸ್ಟಿಕ್ ಆನ್ ಆಗ್ಬಿಟ್ಟು ಮನುಷ್ಯನ ವ್ಯಕ್ತಿತ್ವನೇ ನಾವು ದುಡ್ಡಲ್ಲಿ ನಾವು ಅಳೆದ್ರೆ it's not better ಅಂತ ನಾನು ಅನ್ಕೊಳ್ತೀನಿ. ಅವರು ಸುಮ್ಮನೆ ಅದು ಸರಿ ಇಲ್ಲ ಅಂತ ನಾನು ಅನ್ಕೊಳ್ತೀನಿ.